ellu ದೇಹಕ್ಕೆ ಹಲವಾರು ಸಕಾರಾತ್ಮಕ ಸಂಗತಿಗಳನ್ನು ಉಂಟುಮಾಡುತ್ತೆ. ಅತ್ಯಧಿಕ ಶಕ್ತಿಯನ್ನ ನೀಡುತ್ತೆ ಮತ್ತು ಸಾಕಷ್ಟು ಉಷ್ಣವನ್ನ ಉಂಟು ಮಾಡುತ್ತೆ. ನಾವು ಬಳಸೋ ಎಣ್ಣೆ ಎಳ್ಳೆಣ್ಣೆ ಆಗಿರೋದ್ರಿಂದ ದಿನನಿತ್ಯ ಎಳ್ಳನ್ನು ತುಂಬಾ ಪ್ರಮಾಣದಲ್ಲಿ ತಿನ್ನಲ್ಲ. ಆದರೆ ಚಳಿಗಾಲದಲ್ಲಿ ಎಳ್ಳನ್ನ ಬಳಸ್ತೀವಿ, ಯಾಕೆಂದ್ರೆ ಅದು ಸಂಪ್ರದಾಯದ ಒಂದು ಭಾಗ. ಚಳಿಗಾಲದಲ್ಲಿ ಎಲ್ಲರೂ ellu ಕಾಳನ್ನ ತಿನ್ನಬೇಕು, ಯಾಕೆಂದ್ರೆ ಚಳಿ ಇರುವಾಗ ಅದು ಉಷ್ಣವನ್ನು ಉಂಟು ಮಾಡುತ್ತೆ. ನಾನು ಕೈಲಾಸಕ್ಕೆ ಹೋದಾಗ ಹೆಚ್ಚಾಗಿ ಎಳ್ಳನ್ನ ತಿಂತಿರ್ತೀನಿ. ಹುರಿದ ಎಳ್ಳನ್ನ ಜೇಬಿನಲ್ಲಿ ಇಟ್ಕೊಂಡಿರ್ತೀನಿ. ನಾನು ಮಧ್ಯಾಹ್ನ ಮತ್ತು ರಾತ್ರಿ ಊಟಕ್ಕೆ ಅಂತ ಕೂರೋಲ್ಲ, ಸಾಕಷ್ಟು ಸಲ ಅದನ್ನ ಬಿಡ್ತೀನಿ. ಆದರೆ ಒಂದಿಷ್ಟು ಪ್ರಮಾಣದ ಎಳ್ಳನ್ನ ಸೇವಿಸೋದ್ರಿಂದ ಅದು ಸಮಸ್ಯೆ ಆಗಲ್ಲ. ಹುರಿದ ellu ಮತ್ತು ಹುರಿದ ಕೊಬ್ಬರಿಯನ್ನ ಒಟ್ಟಿಗೆ ಅಗಿದು ತಿನ್ನೋದು ಮತ್ತದು ಅತ್ಯಧಿಕ ಮಟ್ಟದ ಶಕ್ತಿಯನ್ನ, ಪ್ರೋಟೀನನ್ನ ನೀಡುತ್ತೆ.